ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ ರೀ. Welcome back to my channel. I hope ಎಲ್ಲರೂ ಆರಾಮ್ ಇರ್ತೀರಿ ಅಂತ ಅನ್ಕೋತೀನಿ. ಬೆಳಗ್ಗೆ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ನೋಡ್ರಿ. ಆಲ್ರೆಡಿ ನಾನು ಅಷ್ಟೊಂದು ಕೆಲಸಗಳನ್ನ ಮಾಡಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವಾಗ ನೋಡ್ರಿ, ಬಟಾಟಿ ಪಲ್ಯ ಮಸ್ತಾಗಿ ಮಸಾಲೆ ಬಟಾಟಿ ಪಲ್ಯ ಮಾಡತ್ತೀನಿ ರೀ. ಎಣ್ಣೆಯೊಳಗೆ ಜೀರಿಗೆ, ಸಾಸ್ವೆ, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಅದಾದ್ಮೇಲೆ ಉಳ್ಳಾಗಡ್ಡಿ, ಅರ್ಶಿಣ ಪುಡಿ ಹಾಕಿದ್ದೀನಿ ನೋಡಿರಿ. ಸೊ ಇವಾಗ ಬರ್ರಿ ಫ್ರೆಂಡ್ಸ, ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡತ್ತಿದ್ರ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಮಸಾಲೆ ದೋಸೆ ಇವತ್ತು ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ. ಸಖತ್ತಾಗಿರುವಂಥ ಇವತ್ತು ಭಾಳ ಅಂದ್ರೆ ಭಾಳನೇ ಟೇಸ್ಟಿಯಾಗಿರುವಂಥ ಅಡುಗೆ ಅಂತಲೇ ಹೇಳ್ಬೋದು. ಭಾಳ ದಿನ ಆದಮೇಲೆ ಮಸಾಲೆ ದೋಸೆ ಮಾಡ್ತಾ ಇದ್ದೀನಿ ನೋಡಿರಿ. ಅದಕ್ಕೆ ಮೊದಲ ಈ ಮಸಾಲ ರೆಡಿ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ. ಬಟಾಟೆ ನೋಡಿರಿ ಫ್ರೆಂಡ್ಸ, ಇದಕ್ಕಂತೂ ಉಳ್ಳಾಗಡ್ಡಿನೇ ಮೇನ. ಸೊ ಒಂಚೂರು ಫ್ರೈ ಮಾಡಾಕತ್ತೀನಿ. ಜಾಸ್ತಿ ಉಳ್ಳಾಗಡ್ಡಿನ ಎಣ್ಣೆ ಒಳಗೆ ಇದು ಮಾಡೋಕೆ ಹೋಗ್ಬಾರ್ದು. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಬಿಟ್ರೆ ಸಾಕು ನೋಡ್ರಿ. ಈ ಕಡೆಗೆ ಸಾಂಬಾರು ಮಾಡೋದಕ್ಕೆ ಬ್ಯಾಳೆನೂ ಕೂಡ ಕುದಿಸಿ ಇಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿನೂ ಕೂಡ ಸುಲ್ಕೊಂಡಿದ್ದೀನಿ. ಸೊ ಬರ್ರಿ, ವಿಡಿಯೋನ ಶುರು ಮಾಡೋಣ.
ಆಕಿ ಒಗ್ಯಾಣ ಬಾಂಡೆ
ಫ್ರೆಂಡ್ಸ್, ನಮ್ಮ ಮನೆ ನೋಡ್ರಿ, ಈಗ ಮಸಾಲೆ ದೋಸೆ ಪಾರ್ಟಿ ನಡ್ದದ. ನಮ್ಮ ಅತ್ತೆ, ನಮ್ಮ ಮಾವರು, ನಮ್ಮ ಮಕ್ಕಳು, ನಾವು. ದೋಸೆ ಹೆಂಗಾಗ್ಯಾವ್ರಿ?
ಚಲೋ ಆಗ್ಯಾವ್ರಿ, ಏಕ್ದಮ್ ಬೆಸ್ಟ್.
ಫೇವ್ರೇಟ್ ಅವಡ್ಲೆ ಅವಡ್ತೆ ತಿನ್ನೋರಂದ್ರೆ ದೊಡ್ಡ ಮಾವಾರ್ರಿ ಇವರು.
ಸಾಂಬಾರ, ಚಟ್ನಿ.
ಇವ್ರು ದೊಡ್ಡದ, ಇವ್ರು ಸಣ್ಣ ಮಾಮ.
ಇವ್ರು ಸಣ್ಣ ಮಾವರೇನ್ರಿ? ಹಾ, ಇವ್ರು ದೊಡ್ಡ ಮಾವರು, ಇವ್ರು ಸಣ್ಣ.
ಮೊಟ್ಟೆ.
ಓಸು ಏಕತ್ರನೇ ಕಾಣಿಸ್ತಾರ್ರಿ, ಒಂದೇ ಲೆವೆಲ್.
ಪ್ರಭು ಕಾಕ ಮೊಟ್ಟೆ ಮನ್ ಕವಿತಾ.
ವಾಡದಾಗ ಇದ್ದ ಮಾಡ್ತಿದ್ದೀರಿ. ನಮ್ಮ ಮಾವರಿಗೆ ಎರಡು ಮೂರು ಸರಿ ಆಯ್ತು. ಈಗ ನಮ್ಮ ಸೊಸಿಗೆ ಹಕ್ಕಿಲಿಂತ ಕೇಳ್ಕೊತಾರ, ನೀವು ದೋಸೆ ಬೀಸೆ ಯಾನ್ ಮಸಾಲೆ ಬಿಸಾಲಿ ಮಾಡಲಾಗಿರಿ ಅಂದು. ಖಾಸ ನಮ್ಮ ಮಾವರ್ಗೋಸ್ಕರ ಡೆಡಿಕೇಟೆಡ್ ಆಗಿ ಮಾಡಿವಿ ನೋಡ್ರಿ ಇವತ್ತು ದೋಸೆ ಈ ಮಾವರ ಸಂಬಂಧ.
ಅವ್ರ ಸಾಂಬಾರ್ ಚಟ್ನಿ ನಮ್ಗೆ ಅವಡಸ್ತದ ನೋಡ್ರಿ.
ಹಾ, ಹಂಗಾಗೆಲ್ಲ ಸಾಂಬಾರ, ಅನ್ನ ಅನ್ನ ರೀ, ಸಾಂಬಾರ, ಚಟ್ನಿ ಮಾಡೀನಿ. ಸಂಜೆ ಕಡೆ ನಮ್ಮ ಮೈದಿಂದರ್ ಬರ್ತಾರೆ ಫ್ರೆಂಡ್ಸ. ಈಗ ಮಧ್ಯಾಹ್ನ ಅವರು ಕೆಲ್ಸನಾಗ ಇರ್ತಾರ. ಸೊ ಇವಾಗ ಕೈತಾ ಮಮ್ಮಿಯರು, ನಮ್ಮ ಅತ್ತೆಯರು, ನಾವು ಮತ್ತೆ ಇವ್ರದ್ದಾದ್ಮ್ಯಾಗ ತೊಗೊಂತೀವಿ ರೀ. ಸದ್ಯಕ್ಕೆ ಮಸಾಲೆ ದೋಸೆ ಬಿಸಿ ಬಿಸಿಯಾಗಿ ಮಾಡಿ ಕೊಡಾತಿ ನೋಡ್ರಿ. ಇದೊಂದು ಡಬ್ಬಿ ಒಂದು 2 ಕಿಲೋದಷ್ಟು ಹಾಕಿ ನೋಡ್ರಿ ಫ್ರೆಂಡ್ಸ್ ಅಕ್ಕಿನ.
ನೋಡಿಲ್ಲ.
ಈ ಭಾಳ ಮಂದಿಗೆ ಅದೇ ನಡ್ದದ್ ಬಿಡ್ರಿ, ಸಣ್ಣವ್ರಿಗೆ ದೊಡ್ಡವ್ರಿಗೆ ಕೂಡೆ ನಡ್ದದ. ಈ ಕಡೆ ತೊಗೊಂಬರ್ರಿಯಪ್ಪ, ಈ ಕಡೆ ತರ್ರಿ. ಇಲ್ಲ ಇಲ್ಲ, ಸಿಂಕಿನ ತೊಳಿತ, ಈ ಕಡೆ ತರ್ರಿ.
ಅದು ವಾರ
ಶಿವರಾತ್ರಿ ಟೈಮಿಗೆ ಪೇಡ.
ಹಾ. ಏ ಟಿಕ್ಕಳು ಹೋಗೈತೆ ನೋಡ್ರಿ ಗಾಮಿಲೆ. ಓಕೆ ಫ್ರೆಂಡ್ಸ್, ಬಿಸಿ ಬಿಸಿ ಹಿಂಗೆ ಮಾಡ್ಕೊಡ್ತೀನಿ ರೀ. ಮಾಡಿಕೊಟ್ಟು ಮತ್ತೆ ಮತ್ತೆ ಮಧ್ಯೆ ಮಧ್ಯೆ ತಗೋತೀನಿ. ಬಿಸಿ ಬಿಸಿ ಮಸಾಲೆ ದೋಸೆ ನೋಡ್ರಿ, ಮಾವದೇರ್ದಾಯ್ತು, ಪಾಳೆ ಮೊಮ್ಮಕ್ಕಳದಾಯ್ತು, ಈಗ ಮಕ್ಕಳು, ಇನ್ನು ಯಜಮಾನ್ರದ್ ನೋಡ್ರಿ ಸದ್ಯಕ್ಕ.
ಇನ್ನೊಂದು ಹಾಕಲ್ರಿ?
ಏ ಬಸ.
ಒಂದು ಚಪಾತಿ ಮಾಡ್ಲೇನ?
ಹಾಂ, ಒಂದೇ.
ಕೊಟ್ಟು ಚಪಾತಿ.
ಅವ್ರಿಗೆ ಬರೇ ದಾಸೆ ಅಂದ್ರೆ ಹೊಟ್ಟೆ ತುಂಬಲ್ರಿ, ಗಾಡಿ ಮ್ಯಾಗ ಅಡ್ಡಾಡ್ತಾರಲ್ಲ, ಮತ್ತೆ ಹಶು ಆಗುತ್ತೆ ಅಂತ ಹೇಳ್ತಾರ. ಹಂಗಾಗಿ ಅವ್ರ ಸಂಬಂಧ ಸ್ವಲ್ಪ ಹಿಟ್ಟು ನಾದಿಟ್ಟಿದ್ದೆ. ಈಗ ಅದನ್ನ ಇಟ್ಟು ಒಂದು ಚಪಾತಿ ಮಾಡಿ ಕೊಡ್ತೀನಿ ನೋಡ್ರಿ ಫ್ರೆಂಡ್ಸ್. ನೆಕ್ಸ್ಟ್ ನಮ್ಮ ಅತ್ತಿ ಸೊಸೆಯರ್ದು ಪಾಳೆ. ಹೋಗಿ ಅವ್ ನೋಡೋಗಿ ಏನ್ ನೋಡ್ತಿ. ನಾನೀಗ ಡೈರೆಕ್ಟಾಗಿ ಸಂಜೆ ಮಾಡಿ ವಿಡಿಯೋನ ಶುರು ಮಾಡಾಕತ್ತೀನಿ ನೋಡ್ರಿ ಫ್ರೆಂಡ್ಸ. ಮಕ್ಕಳು ಈಗೆಲ್ಲ ಫ್ರೆಶ್ ಆಗಿ ಮುಖ ತಕೊಂಡು ಈಗ ಪ್ರಾರ್ಥನೆ ಮಾಡ್ಕೊತ ಕುಂದಿರ್ತಾರೆ. ನಾನು ಕೂಡ ಎಲ್ಲ ಕಡೆ ಊದ ಲೋಬಾನ ಏನಂತೀರಿ ನೋಡ್ರಿ, ಎಲ್ಲನೂ ಹಾಕೀನಿ. ಸೊ ಅದೊಂಥರ ಮನ್ಸಿಗೆ ಪಾಸಿಟಿವ್ ಎನರ್ಜಿ ಕೊಟ್ಟಂಗೆ ಆಗ್ತೈತೆ ನೋಡ್ರಿ. ಅದು ಒಂದು ಸ್ಮೆಲ್ ಹೋಗ್ತದಲ್ಲ, ಒಂಥರ ಖುಷಿ ಅಂತ ಅನಿಸ್ತೈತೆ ನನಗಂತೂ. ನಿಮಗೆ ಅದು ಅನುಭವ ಐತೆ ಏನೋ ಕಮೆಂಟ್ ಮಾಡಿ ಹೇಳ್ರಿ. ಸಿಟಿ ಕಡೆ ಎಲ್ಲ ಹಾಕೋದು ಕಡಿಮೆ, ಬಟ್ ನಾನು ಈಗ ಚಲೋ ಅನ್ಸದಂತೇಳಿ ಹಾಕಾಕತ್ತೀನಿ ನೋಡ್ರಿ. ಎಲ್ಲ ಬಾಂಡೆಗಳೆಲ್ಲ ತಿಕ್ಕಿಟ್ಟಿನಿ, ಸ್ವಲ್ಪ ಗಜಿಬಿಜಿ ಆಗಿಬಿಟ್ಟೈತಿ ಗ್ಯಾಸ್ ಕಟ್ಟಿ. ಇದು ಬಾಂಡೆ ಗಿಂಡೆ ಎಲ್ಲ ಸಾಯಂಕಾಲ ಎಲ್ಲ ತಿಕ್ಕಿ ಮಾಡಿ ಕುಂತಿ ನೋಡ್ರಿ ನಾನು ಈ ಸದ್ಯಕ್ಕೆ. ಅವ್ರಿಗೆ ನೋಡ್ರಿ ಮಾರಿ ತಕೊಂಡು ಇಪ್ಪತ್ತು ಹಚ್ಕೊಂಡ್ ಬಂದು ಕೂತ ನನ್ನ ಮಗ ರಾಜ. ಕೆಲವು ಸಂದರ್ಭದೊಳಗೆ ಹೇಳಾರ್ದ ಕೇಳಂಗಿಲ್ರಿ, ಒಂದು ಏಟ್ ತಿಂತಾರ ಇಬ್ಬರು. ಇವತ್ತಂತೂ ಸಿಕ್ಕಾಪಟ್ಟೆ ಜಳ ನೋಡ್ರಿ ಫ್ರೆಂಡ್ಸ್, ಒಟ್ಟ ಗಾಳಿ ಅನ್ನೋದೇ ಇಲ್ಲ. ಹೊಲ್ದಾಗ ನಾವು ನಮ್ಮ ಕೈತ ಮಮ್ಮಿಯರು ಮಾತಾಡ್ಕೋತ ಕೂತ್ಬಿಟ್ವಿ, ಜಯ ಮಮ್ಮಿಯರು ಬಾಜುಕಿನ ಅಂಟಿಯರು ಮಾತಾಡ್ಕೊಂತ ಕೂತ್ವಿ. ಟೈಮ್ ಹೆಂಗೆ ಗೊತ್ತಾಗಲಿಲ್ಲ, ವಿಡಿಯೋನ ತೊಗೊಳಕ್ಕಾಗಲಿಲ್ಲ ನಂಗೆ, ಇಡೀ ದಿನನೇ ಹೋಗ್ಬಿಡ್ತು. ಸೊ ಹಾಗಾಗಿ ಈಗ ನಾನು ವಿಡಿಯೋನ ತೊಗೊಳಕತ್ತೀನಿ ನೋಡ್ರಿ ಫ್ರೆಂಡ್ಸ. ಸುಮಾರು 5 ಗಂಟೆನೇ ಆಗೈತೆ ನೋಡ್ರಿ. ಮತ್ತು ಅವರು ಕೂಡ ಹೋದ್ರು, ಜಯ ಮಮ್ಮಿಯರು ಕೈತ ಮಮ್ಮಿಯರು. ಆಮೇಲೆ ನಾನು ಮತ್ತೊಂದು ಚೂರು ಮುಕ್ಕೊಂಡು ಎದ್ದು ಇವಾಗ ಏನೈತಿ ವಿಡಿಯೋನ ಶುರು ಮಾಡಾಕತ್ತೀನಿ ನೋಡ್ರಿ. ಚಾಗಿ ಏನೂ ಕುಡಿಯೋಕೆ ಹೋಗಲಿಲ್ಲ. ಸಾಯಂಕಾಲದ್ದು ಮತ್ತು ಎಲ್ಲ ಐತ್ರಿ ಫ್ರೆಂಡ್ಸ. ಒಂಚೂರು ಸಾರು ಬಿಸಿ ಮಾಡಬೇಕು, ಸಾರು ಕಾಯಕತ್ತೀನಿ. ಇಲ್ಲಿ ಕಳಸಿ ಬಿಡ್ತೇನೆ ಬ್ಯಾಸಿಗೆ ನೋಡ್ರಿ. ಹುಂಚಿ ಹುಳಿ ಹಾಕಿನೆಲ್ಲ ಮಸ್ತಿಗೆ ಅಂದ್ರೂ ಮತ್ತೊಂದು ಸರಿ ಕಾಸ್ಬೇಕ್ರಿ ಫ್ರೆಂಡ್ಸ್. ಇಲ್ಲಿಗೆ ಒಂಥರ ಲೊಳೆ ಲೊಳದಂಗೆ ಆಗ್ಬಿಡ್ತೈತಿ ಕಾಸ್ಲಿಕ್ಕಪ್ಪ ಅಂದ್ರೆ. ಯಜಮಾನ್ರಿಗೆ ಒಂಚೂರು ಚಪಾತಿ ಮಾಡೋಕೆ ಹಿಟ್ಟು ಐತ್ರಿ. ಈಗೆಲ್ಲ ಮತ್ತು ಅದನ್ನ ಒಳ್ಳೆ ಡಬಲ್ ಹಾಕ್ಕೊಡೋದು ನೋಡ್ರಿ. ಮಕ್ಕಳು ನೋಡ್ರಿ, ಇಷ್ಟೆಲ್ಲ ವಜ್ಜನೆ ತೊಗೊಂಡು ಸಾಲಿಗೆ ಹೋಗ್ಬೇಕು ಬರಬೇಕು. ಈಗಿನ ಮಕ್ಕಳು ಈ ಥರದ್ದು
19.
ವಜ್ಜನೆ ಹೊತ್ಕೊಂಡು ಹೋದ್ರೆ ಅವ್ರ ಬೆನ್ನು ಎದಕ್ಕೆ ಬರ್ಬೇಕ್ರಿ? ಏನು ಸುದ್ದಿ ಏಸದು ಎಣ್ಸವು?
19.
19, 20ಗೊಂದು ಕಮ್ಮಿ.
एवढ्यात.
ಇವು ಒಂದ ಕೈಲಿ ಎತ್ತಕ್ಕೂ ಆಗಂಗಿಲ್ಲ ರೀ, ವಜ್ಜಿ ಭಾರ. ನಾ LKG UKG ಮಕ್ಕಳಿಗೇ ಕೆಲವೊಂದಿಷ್ಟು ಜವಾಬ್ದಾರಿ ಅನ್ನೋದು ಸದ್ಯಕ್ಕೆ ಎಜುಕೇಷನ್ ಬಗ್ಗೆ ಜಾಸ್ತಿ ಆಗಕತ್ತದ ಅಂತ ಹೇಳ್ಬೋದು ನೋಡ್ರಿ.
एवढ्या गृहपाठचे तर एवढ्या नेहमीचे.
ನಮ್ಗೆ ಒಟ್ಟು ಆರು ಆರು ಇರ್ತಿದ್ವು ರೀ ನಮ್ಗೆ ನೋಟ್ ಬುಕ್ಕಗಳು. ಒಂದೊಂದು ವಿಷಯಕ್ಕೆ ಒಂದೊಂದು ನೋಟ್ ಬುಕ್ಕ, ಒಂದೇನೈತಿ ಕಚ್ಚಾ. ಕಚ್ಚಾ ಅಂತಂದ್ರೆ ಎಲ್ಲನೂ ಮಿಕ್ಸ್ ಮಾಡಿ ಒಂದ್ರಾಗ ಬರೆಯೋದು. ಇವು ಆರು ಏನೈತಿ ನೋಡ್ರಿ, ಆರು ಸಬ್ಜೆಕ್ಟದು ಆರು ನೋಟ್ ಬುಕ್ಕುಗಳು ಅಷ್ಟೇ. ಅದ್ರ ಮ್ಯಾಗ ಮತ್ತು ನಮ್ಗೆ ಹೆಚ್ಚಿಗೆ ಇದು ಇರ್ತಿದ್ದಿಲ್ಲ. ತುಂಬಿತ್ತಂದ್ರೆ ಮತ್ತೊಂದು ತೊಗೊಳೋದು.
असं काय तुला काय म्हणतो तुम्ही गृहपाठ, ते गृहपाठ पहिला दुसरा असं असं आमचं असतंय गृहपाठ. क्राफ्टिंग माहिती हे जाहिरात असते की आपल्या TV मध्ये येते.
ಹ್ಞೂ. ಹ್ಞೂ, ನೋಡಿರಿ.
हे ह्याचे 10 आहे, 10 10 आणि हे 9.
ಎಲ್ಲ 100 100 ಪೇಜಿನ ಅದಾವ್ರಿ ಇವು. ಅಯ್ಯಪ್ಪ, ನಮ್ದು ಬೆಸ್ಟ್ ಅನಿಸ್ತದ ನೋಡ್ರಿ. ಈಗಿನ ಮಕ್ಳದ್ದು ಎಜುಕೇಷನ್ ನೋಡ್ಕೊಂಬಿಟ್ರೆ. ಏ ಇನ್ನು ನಾ ಇವರು ಟ್ಯೂಷನ್ ಸಮಯ ಹಾಕಿಲ್ಲ ರೀ. ಟ್ಯೂಷನ್ಗೆ ಹಾಕಿದ್ರೆ ಮಕ್ಳಿಗೆ ಒಂದು ಗಳಿಗೆ ಪುರ್ಸೊತ್ತಿಗೆ ಇರಂಗಿಲ್ಲ. ಸಾಲಿ ಬಿಟ್ರೆ ಟ್ಯೂಷನ್ನು, ಟ್ಯೂಷನ್ ಬಿಟ್ರೆ ಸಾಲಿ, ಉಣ್ಣಕ್ಕೆ ತಿನ್ನಕ್ಕೆ ಅದ್ರಾಗ ಒಂದು ಅರ್ಧ ತಾಸು ಒಂದು ತಾಸು ಟೈಮ್. ನನ್ನ ಮಗ ನೋಡ್ರಿ ಹೆಂಗೆ ನಿಂತಾನ. ಲೇ ಲೇ ಗುಂಡಪ್ಪ, ಉಡಾಳ ಗುಂಡಪ್ಪ, ಒಳ್ಳಪ್ಪ ಈ ಕಡೆ ಏನು ಮಾಡತ್ತಿ ಅಪ್ಪು? ಕೂತ್ ಮಾಡಲ್ಲ, ಒಂದು ಜಾಗಿನೇ ಕುಂಡ್ರು. ಪಿಲ್ಯ ಡ್ರಾಯಿಂಗ್ ಮಾಡೋದು ಬಿಡು, ಅದು ಅಂಕ್ಲಿಪಿ ತಗೋ, ಉಜ್ಜಲ್ನಿ ತಗೋ, ಗಜ್ಜಾಕ್ತೀನಿ ನಿನಗ. ಬಾ ಪಟ್ಟತ. ಈ ನನ್ನ ಮಗ ಸ್ವಲ್ಪ ಬುಕ್ಕ ತೊಗೊಂಡು ಕುಂಡ್ರಾಗ ನಾಯಕ್ ಅಂತಾನ್ರಿ. ಆಕೆ ಮಾಡ್ತಾಳೆ ಹೇಳಿದ್ರ. ಈಗಿನ ಆಕಿಂದ ಪೇಪರ್ ಮುಗ್ದಿಲ್ಲ. ಇವಂದ ಸ್ವಲ್ಪ ನಾಟಕ. ಯಾಕಂದ್ರೆ ಅವ್ರ ಪಪ್ಪ ಹೇಳ್ಬಿಡು, ಮೊನ್ನೆ ಇವ್ನಿಗೆ ಹೋಮ್ವರ್ಕ್ ತೊಗೊಂಡಿನಂದ್ರೆ ಅವ್ರ ಪಪ್ಪ ಈಗ ಸೂಟಿ ಬಿಟ್ಟೈತಿ ಈಗ ಯಾಕೆ ತೊಗೊಂಡು ಅಂತಾರ. ಅವು ಕಲ್ತು ಅಕ್ಷರ ಸಾಲು ಚಾಲು ಆಗುತ್ತಾನೆ ಮರಿಬಾರ್ದಂತ ನಾ ತಗೋತೀನಿ. ಈಗ ಅದ ಹಿಡಿದ್ಬಿಟ್ಟಾನ್ರಿ ಅವ. ಸಾಲು ಸುಟ್ಟಿ ಐತೆ ಮಮ್ಮಿ, ಸುಟ್ಟಿ ಐತೆ ಮಮ್ಮಿ ಅಂತೇಳಿ. ಒಟ್ಟು ಸಾಲು ಸುಟ್ಟಿದ್ರು ಮಕ್ಕಳಿಗೆ ಅಭ್ಯಾಸ ತೊಗೋಬಾರ್ದ್ರಿ. ಇದು ನಮ್ಮ ಯಜಮಾನ್ರ ರೂಲ್ಸ್ ಮನ್ಯಾಗ. ಅದನ್ನು ಅವ್ರು ಹೇಳ್ತಾರೆ, ಅದನ್ನ ಅವ್ರು ಹೇಳ್ಕೊತ ಕುಂದಿರಲಿ. ನಾವು ನಮ್ಮ ಕೆಲಸ ನಾವು ಮಾಡ್ಬೇಕು ನೋಡ್ರಿ. ತಾಯಂದ್ರಾದರಿಗೆ ಜವಾಬ್ದಾರಿ ಭಾಳ. ಮಕ್ಕಳು ಉಣ್ಣೋದ್ರಿಂದ ಹಿಡ್ಕೊಂಡು, ಹೋಮ್ವರ್ಕ್ ಮಾಡೋದ್ರಿಂದ ಹಿಡ್ಕೊಂಡು, ಶಿಸ್ತು ಇರೋದ್ರಿಂದ ಹಿಡ್ಕೊಂಡು, ಎಲ್ಲರೂ ಹೋದ್ರ ಬಂದ್ರೆ ಹೆಂಗಿರ್ಬೇಕು ಏನಂತ ಎಲ್ಲ ಜವಾಬ್ದಾರಿ ತಾಯಂದಿರಿಗೆ ಜಾಸ್ತಿ ಇರೋದು. ಅಪ್ಪದಿರಿಗೆ ಏನು ಇರ್ತದ್ರಿ, ಒಂದು ಗಳಿಗೆ ಬಂದು ಹೋಗ್ತಾರ. ಮನ್ಯಾಗ ನೋಡಿದ್ರೆ ಇವರು ಚಂತನ ಇರಂಗಿಲ್ಲ ನಮ್ಮ ಯಜಮಾನ್ರು. ಅಂದರೂ ಇವೆರಡು ಅಪ್ಪಗೆ ಜಾಸ್ತಿ ಇದು ಮಾಡೋದ್ರಿ ಮಕ್ಕಳು. ನಿಮ್ಮ ಮನ್ಯಾಗ ಹೆಂಗೆ ಕಮೆಂಟ್ ಮಾಡಿ ಹೇಳ್ರಿ.
ಹೇಳ್ಕೊಡ್ಲಿ.
ಕ್ರಿಸ್ಪಿ ಕ್ರಿಸ್ಪಿ ಗರಂ ಗರಂ ಮಸಾಲೆ ದೋಸೆ ನೋಡ್ರಿ ಫ್ರೆಂಡ್ಸ.
ಇಡಿಮಮ್ಮ
ದೋಸೆ.
ತಿನ್ನೋದೊಂದು ನಮ್ಮ ಐದನೇ ಹೊಟ್ಟೆ ಕೆಡ್ತದಂತ್ರಿ. ನಮ್ಮ ಫ್ರೆಂಡ್ಸ್ ಎಲ್ಲ ಹಂಗಿಲ್ಲೋ, ಕೆಟ್ಟ ಕಣ್ಣಿಲ್ಲ.
ಎರಡು ಇರ್ಲತ್ತ. ಏ ತೋರು ಇನ್ನೊಂದು.
ಅಡ್ಗೆ ಮಾಡಲ್ ಮೊಬೈಲ್ ಇಟ್ರೆ ಸ್ವಲ್ಪ ಬ್ಲರ್ ಥರ ಬಂದಂಗೆ ಆಗ್ತೈತಿ ನೋಡ್ರಿ. ನಮ್ಮ ಕಿಚನ್ ಅವತಾರ ಈ ಥರ ಐತಿ. ಸಾಂಬಾರು ನಮ್ಮ ಸಣ್ಣ ಮೈದ್ನ, ನಮ್ಮ ದೊಡ್ಡ ಮೈದ್ನ ಮಿಸ್ಸಿಂಗ. ಇಲ್ಲೊಬ್ರು ಎಕ್ಸ್ಟ್ರಾ ಮೈದ್ನ ಬಂದಾರ. ಒಮ್ಮಗಕ್ಕ ಒಂದ ದೋಸೆಗೆ ಸಾಕು ಮಾಡಿದ್ರಿ ಅವರು.
छावा पे चला.
ಇವರು ದೋಸೆ ವಲ್ಲ ಅಂದರು, ಚಪಾತಿ ಮಾಡಿಕೊಡ್ತೀನಿ. ಮತ್ತೊಂದು ಅರ್ಧ ಅಣ್ಣ ತಮ್ಮ ಶೇರ್ ಮಾಡ್ಕೊಂಡಾರ್ರಿ, ಸಣ್ಣ ತಮ್ಮ ದೊಡ್ಡಣ್ಣ. ಏ ಅಪ್ಪಿ, ಇನ್ನೊಂದು ಹಾಕ್ತಾ ಕ್ರಿಸ್ಪಿ ಅರ್ಧ.
ಆಗ್ತದ.
ನಮ್ಮ ಶುಭಮ್ ಇಲ್ರಿ, ನಮ್ಮ ಶುಭಮ್ ಇಲ್ಲ ನೋಡ್ರಿ.
ಬರಕ ಬಂತು.
ತಮ್ಮ ಊರಿಗೆ ಹೋಗ್ಯಾನಂತ, ಅವ ಒಬ್ಬ ಮಿಸ್ಸಿಂಗ್ ನೋಡ್ರಿ. ಸೊ ಈಗ ನಾನು ಕೂಡ ದೋಸೆ ಹಾಕೋತೀನಿ ನೋಡ್ರಿ ಫ್ರೆಂಡ್ಸ್. ಎಲ್ಲರದು ಸಾಕೈತಿ. ಇವಾಗ ಲಾಸ್ಟಿಗೆ ನಾ ಇಷ್ಟು ಹಾಕೋತೀನಿ. ನೈಟ್ ಇದೆ ನೋಡ್ರಿ, ಮಧ್ಯಾಹ್ನ ಇದೇ ಐತೆ ನಮ್ಗೆ, ನೈಟ್ ಇದೇ ಐತೆ ನೋಡ್ರಿ ಫ್ರೆಂಡ್ಸ್.
ಬಾ. ರಾತ್ರಿ जेवण.
ಬಲ್ಚಕ್ರ ಐತೆ, ಎಲ್ಲರಿಗೂ ಇಷ್ಟ ಆಗೈತೆ ನೋಡ್ರಿ. ಅಪ್ಪಿ ಹೆಂಗಾಗೈತೆ ಅಪ್ಪಿ ದೋಸೆ?
ನಂಬರ್.
ಏಕ ನಂಬರ. ನಿಮಗಾರ ನಿಮ್ಗೆ ಏನು ಮಾಡ್ರಿ ನೀವು ಬ್ಯಾಸರಿ ಅಂತೀರಿ ನೀವು. ಇವರು ಅಪ್ಪ ಮಕ್ಕಳು ಅಲ್ರಿ, ಹೌದಿಲ್ಲ?
ಇದೆ. ತಗೋಬೇಕು. ಏ ತೋರ ನೀನೆ ಆ ಮೊಬೈಲ್ ಮ್ಯಾಗ ಹಾಕ್ಲೆ.
ಅವ್ರು ಯಾವಾಗಲೂ ತಿಂತಿರ್ತಾರೆ ನೋಡ್ರಿ, ಹಂಗಾಗಿ ಅವ್ರಿಗೆ ಅಪ್ರೂಪ ಅನ್ಸಲ್ಲ ಮನೆನವ್ರಿಗೆ.
ಹೊಸ ತೋಟ.
ಮೈದಿಂದಲೇ ಖುಷಿ ಅಂತ ಅನಿಸ್ತದೆ. ನಮ್ಮ ಮಾವದಿರೋರು ಎಲ್ಲ ಇಷ್ಟಪಟ್ಟು ತಿಂದ್ರು, ನಮಗೂ ಖುಷಿ ಆಯ್ತು ಬಿಡ್ರಿ ಫ್ರೆಂಡ್ಸ್.
ಹೊಸ ತೋಟ.
ಬರ್ರಿ ಊಟ ಮಾಡೋಣ ನಾವು.
ಶೇರ ನೀನು ಪಂಜಾಬ್ನಾಗ.
ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರು ಈಗ ಟೈಮ್ ಬಂದು 11 ಗಂಟೆ ಆಗೋಗೈತೆ ನೋಡ್ರಿ. 11 ಗಂಟೆ 10 ನಿಮಿಷ. ಯಜಮಾನ್ರು ಸ್ವಲ್ಪ ಅರ್ಜೆಂಟ್ ಐತೆ ಅಂತೇಳಿ ಜಳಕ ಮಾಡಿ ಚಹಾ ಕುಡ್ದು ಹೋಗಿದ್ರು. ಇವಾಗ ಮತ್ತು ಏನೋ ಕೆಲ್ಸದ ಮ್ಯಾಗ ಬಂದಿದ್ದಾರೆ, ಹಿಂಗಾಗಿ ನಾಷ್ಟ ಮಾಡಿರಲಿಲ್ಲ. ನೈಟ್ ಅನ್ನ ಉಳ್ದಿತ್ತು ಫ್ರೆಂಡ್ಸ್, ಎಲ್ಲರೂ ದೋಸೆನೇ ಹೊಡೆದ್ರು. ಸ್ವಲ್ಪ ಅನ್ನ ಮಿಕ್ಕಿತ್ತು, ಅದೇ ಅನ್ನಕ್ಕೆ ಇವಾಗ ಒಗ್ಗರಣೆ ಹಾಕೀನಿ ರೀ. ಮತ್ತು ಶೇವ್ ಇದು ಇದಕ್ಕೇನಂತಾರೆ, ಖಾರ ಬುಂದಿ ಅಂತಾರೆ ಇಲ್ಲ, ಇದು ಖಾರ ಬುಂದಿ ಮತ್ತೊಂಚೂರು ಉಳ್ಳಾಗಡ್ಡಿ ಕಟ್ ಮಾಡಿ ಸೈಡಿಗೆ ಹಾಕೀನಿ. ಪಿಲ್ಲುಗ ನನಗೆ ಯಜಮಾನ್ರಿಗೆ ಮಸ್ತಾಗುತ್ತಲ್ಲ. ಸ್ನೇಹ ಒಂದು ಸ್ವಲ್ಪ ತೆಗೆದಿಟ್ಟಿನಿ ರೀ, ಅನ್ನ ಉಳಿಯಂಗಿಲ್ಲ, ಅದು ಅಳಸ್ಬಿಡ್ತು ಒಗ್ಗರಣೆ ಹಾಕಿದ್ದು ಈಗ ಬ್ಯಾಸ್ಗ್ಯಾಗ. ಮತ್ತು ಇದನ್ನೇನು ಮಾಡಿ ನೋಡ್ರಿ, ಇದನ್ನ ಸ್ವಲ್ಪ ಸೈಡಿಗೆ ಎತ್ತಿಟ್ಟಿನಿ. ಅದಕ್ಕೆ ಬರೋಷ್ಟೊತ್ತಿಗೆ ಏನಾರ ಅಡುಗೆ ಮಾಡ್ತೀನಿ. ಬರ್ರಿ ಫ್ರೆಂಡ್ಸ್, ಬೆಳಗ್ಗೆ ನಾಷ್ಟ ಅನ್ಬೋದು. 11 ಗಂಟೆಗೆ ಮಾಡಾಕತ್ತೀವಿ. ಮುಂಜಾನೆ ಒಗ್ಗರಣೆ ಹಾಕ್ತೀನಂದೆ, ಒತ್ತಾಗತ್ತೆ ನಡಿ ಅರ್ಜೆಂಟ್ ಐತಂತ ಹೋಗಿ ಬಂದರು. ಸೊ ಇವಾಗ ಮಾಡ್ತಾ ಇದ್ದೀವಿ. ಒಗ್ಗರಣೆನ ತಂಗಳನ್ನ ಒಗ್ಗರಣೆ ಹಚ್ಚಿದ್ರೆ ಭಾಳ ರುಚಿ ಆಗುತ್ತೆ ರೀ. ನೋಡ್ರಿ ನಮ್ಮ ಮನೆ ಹೆಂಗೆ ಕೆಬರ್ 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 ತಿಂತಾರಂತೇಳಿ. ಕೊಳ್ಳ ಏನ ಸ್ವಲ್ಪ ಬಾರ ಪಿಲ್ಲು. ಅಬ್ಬಬ್ಬ, ನನ್ನ ತಲೆ ಅವತಾರ ನೋಡ್ರಿ ಫ್ರೆಂಡ್ಸ್, ಒಂಥರ ಸೀಗ್ರದಂಗೆ ಆಗ್ಬಿಟ್ಟೈತಿ. ಯಾವಾಗ ಒಮ್ಮೆ ಎಲ್ಲ ತಲೆ ಬಾಚ್ಕೊಂಡು ತುರ್ಬ ಹಾಕೊಳ್ಳೋಣಂಗೆ ಆಗೈತಿ. ಸೊ ಬ್ಯಾಸ್ಗಲ್ರಿ, ಹಿಂಗೆ ಆಗ್ತೈತಿ. ಖಾಲಿ ಟೈಮ್ದಾಗೂ ನಾನು ಸ್ವಲ್ಪ ತುರ್ಬ ಕಟ್ಕೊಳೋದೇ ಜಾಸ್ತಿ. ಮಿಡಲ್ದೊಳಗೆ ಸ್ವಲ್ಪ ಫ್ರೀ ಏರ್ಸಿ ಬಿಡತ್ತಿದ್ದೆ. ಈಕಿನ ಬಂದ ಸಾಲಿನಿಂದ ಏನಮ್ಮ?
पोतं दे, पोतं पोतं.
पोतं कशाला?
पिशवी तांदूळ आणायचं.
रेशनीचा बॅरलमध्ये ठेवले बघ काल, तिथंच आहे मनगे. ರೇಷನ್ ಮಾಲ್ ಬಂದೈತಂತ್ರಿ. ಯಜಮಾನ್ರು ಮತ್ತೆ ಬಂದಾರ. ನಾಗಲೇ ವಿಡಿಯೋ ಮಾಡತ್ನ್ಯಾಗ ಅವ್ರು ನಾಷ್ಟ ಮಾಡಿ ಹೋದ್ರು, ಮತ್ತೆ ಈಗ ಬಂದಾರ. ಮಗಳಿಗೆ ಅದೇ ಬುತ್ತಿ ಕಟ್ಟಿದ್ನೆ, ಆಕಿನೂ ತಿಂದು ಬಂದಾಳ. ಹಂಗಾಗಿ ಒಂದು ಅರ್ಧ ತಾಸ್ನ್ಯಾಗ ಮತ್ತೆ ಏನಾರ ಮಾಡ್ಬೇಕು. ಈ ಸದ್ಯಕ್ಕೆ ಏನ್ರ ಎಷ್ಟ ಮಾಡ್ಕೋತ ಕೂತ್ಬಿಟ್ನೆ ಒತ್ತಾಗ್ಬಿಡುತ್ತೆ ನೋಡ್ರಿ. ಸೊ ಹಾಗಾಗಿ ಹಸಿವಾಗಿರ್ತೈತಿ, ಏನಾರ ಮಾಡಬೇಕು. ಈ ಸದ್ಯಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ಕೆಲಸ ಮಾಡತ್ತೀನಿ, ತೋರಿಸ್ತೀನಿ ಬರ್ರಿ. ಮೊದಲ ಎಲ್ಲ ಗ್ಯಾಸ್ ಕಟ್ಟೆ ಅದನ್ನೆಲ್ಲ ಒರೆಸ್ಕೊಂಡಿದ್ದೀನಿ ರೀ. ಗ್ಯಾಸ್ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಒಮ್ಮೆ ಕಪ್ಪಾಗಿ ಬಂದ್ಬಿಡ್ತೈತಿ. ಸೊ ಇದ್ದಸ್ ಬಾಂಡೆಗಳೆಲ್ಲ ಅಷ್ಟು ತಿಕ್ಕೊಂಡು ನೋಡ್ರಿ. ನಾಷ್ಟಾಗ ಇಷ್ಟ ಹಿಂಗೆ ಏನಾರ ಮಾಡಿದ್ವಿ ಅಂದ್ರೆ ಬಾಂಡೆಗಳಂತೂ ರಗಡ್ ಬಿದ್ದು ಬಿಡ್ತಾವೆ ನೋಡ್ರಿ ಫ್ರೆಂಡ್ಸ. ಸಿಂಕಿಂಗೆಲ್ಲ ಕ್ಲೀನ್ ಆಗೈತಿ. ಸೈಡಿಗೆ ಮೊದಲೆಲ್ಲ ಸ್ವಲ್ಪ ಗಲೀಜು ಅಂತ ಅನಿಸ್ತಿತ್ತು, ಅಲ್ಲಿ ಕ್ಲೀನ್ ಮಾಡ್ಕೊಂಡಿನಿ. ಇದು ಒಂದು ಐತ್ರಿ ಸದ್ಯಕ್ಕೆ. ಹಳೆವೆಲ್ಲ ಇದ್ದು ನೋಡ್ರಿ, ಅವನ್ನೆಲ್ಲ ಹಾಕೀನಿ. ಅವನ್ನೆಲ್ಲ ಹಾಕಿ ಬೇರೆ ಏನೋ ತೊಗೊಂಡಿನಿ, ಅದು ನಿಮ್ಗೆ ಬೇರೆ ಇದ್ರೊಳಗೆ ಶೇರ್ ಮಾಡ್ತೀನಿ ವಿಡಿಯೋದೊಳಗೆ. ಸೊ ಸದ್ಯಕ್ಕೆ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದ್ರೆ, ಈಗ ಗ್ಯಾಸ್ ಆನ್ ಮಾಡ್ಕೊಳಮಂತ್ರಿ. ಗ್ಯಾಸ್ ಆನ್ ಮಾಡಿಕೊಂಡು ಇದನ್ನೀಗ ದೋಸೆ ತವಿ ನೋಡ್ರಿ, ಇದು ಹ್ಯಾಂಡಲಿಮ್ದು 1200 ರೂಪಾಯಿ ಕೊಟ್ಟು ತೊಗೊಂಡಿದ್ದಿದ್ದು. ಸುಮಾರು ವರ್ಷಗಳನ್ನೇ ಆಗೋಗ್ಬಿಟ್ಟಿವ್ರಿ. ಇನ್ನು ಹೆಂಗೆ ತಂದೀವಿ ಹಂಗೆ ಐತಿ, ಸೌದಿಲ್ಲ ಮತ್ತು ಲಘು ಲಘು ಏಳಂಗಿಲ್ಲ, ಒತ್ತದ ಈ ಥರದ್ದು ಏನು ಮ್ಯಾಟರ್ ಇಲ್ಲ. ಒಂದು ಸರಿ ರೊಕ್ಕ ಇನ್ವೆಸ್ಟ್ ಮಾಡೀನಿ, ಬಟ್ ಪರವಾಗಿಲ್ಲ ರೀ. ಅಂದರೆ ಯಜಮಾನ್ರು ತೊಗೊಂಡು ಬಂದಾರ. ಸೊ ಇದನ್ನು ಇವಾಗ ನಾನು ಯಾವ ಥರ ಇದನ್ನು ಮೇಂಟೈನ್ ಮಾಡ್ತೀನಪ್ಪ ಅಂತೇಳಿ ತೋರಿಸ್ತೀನಿ ಬರ್ರಿ. ಇದು ಚೆನ್ನಾಗಿ ಬಿಸಿ ಅಲ್ಲಿ ಸದ್ದಿ ನೋಡಮ್ರಿ, ಕಾದೈತೆ ಇಲ್ಲ ಅಂತೇಳಿ. ಫ್ರೆಂಡ್ಸ, ಸಾಬೂನ ತಿಕ್ಕೋದು, ಗುಂಜಸ್ ತಿಕ್ಕೋದು ಈ ಥರ ಎಲ್ಲ ಮಾಡಿದ್ರೆ ಇದು ಎಲ್ಲ ಸ್ಕ್ರ್ಯಾಚ್ ಬಿದ್ದು ಬಿಡ್ತಾವ್ರಿ. ನನಗೆ ಒಂದು 2-3 ಸರಿ ಈ ಥರ ಮಾಡಿ ಟ್ರೈ ಮಾಡಿ ನೋಡೀನಿ, ಇದು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತೇಳಿ ನಾನು ಈ ಥರ ಮಾಡ್ತಾಯಿದ್ದೀನಿ ನೋಡಿರಿ. ಸೊ ಈ ಥರ ಚೆನ್ನಾಗಿ ಇದನ್ನೆಲ್ಲ ಕೆಲಸ ಇದ್ರದ್ದು ಏನು ಮುಗೀತು ನೋಡಿರಿ. ಮುಗಿದಾದ್ಮ್ಯಾಗ ಚಲೋತ್ನಾಗ ಕಾಸ್ಕೊಂಡು ಹಿಂಗತ್ತೆ ನೀರು ಹಾಕ್ಬೇಕ್ರಿ. ನೀರು ಹಾಕಿದ್ಮ್ಯಾಗ ಅದ್ರೊಳಗೆ ಏನು ಅದು ಎಣ್ಣೆ ಎಣ್ಣೆ ಅಂಶ ಇರ್ತೈತೆ ನೋಡ್ರಿ, ಅದೆಲ್ಲ ಬಿಟ್ಕೊಂಡ್ಬಿಡ್ತೈತಿ. ನೀವು ಸಾಬೂನು ಪುಡಿ ಹಚ್ಚಿ ಏನೇನೋ ಹಾಕಿ ಪ್ರಯತ್ನ ಮಾಡಿದ್ರು ಅಷ್ಟು ಕ್ಲೀನ್ ಅಂತ ಅನ್ಸೋದನ್ನೇ ಇಲ್ಲ. ಸೊ ಇವಾಗ ಏನೈತೆ ನೋಡ್ರಿ, ಈ ಥರದೊಂದು ಕಾಟನ್ ಅರ್ಬಿನ ಹಸಿ ಮಾಡೀನಿ. ಹಸಿ ಮಾಡಿಕೊಂಡು ಹಿಂಗೆಲ್ಲ ನೋಡ್ರಿ, ಹಿಂಗೆಲ್ಲ ಅಷ್ಟು ಒರೆಸ್ಕೊಂಡ್ಬಿಡ್ತೀನಿ. ನನಗೆ ಮತ್ತೆ ಒಳ್ಳೆ ಇದನ್ನು ಕ್ಲೀನ್ ಮಾಡಿ ತಿಕ್ಕೋ ಅವಶ್ಯಕತೆನೇ ಬೀಳಲ್ಲ ನೋಡ್ರಿ. ಈ ಥರ ಚೆನ್ನಾಗಿ ಒರೆಸ್ಕೊಂಡ್ಬಿಟ್ನಪ್ಪ ಅಂದ್ರೆ ಜಿಡ್ಡಿನ ಅಂಶ ಎಲ್ಲ ಹೋಗ್ಬಿಡ್ತೈತಿ, ಕ್ಲೀನಾಗಿ ಬಿಡ್ತೈತಿ ರೀ ಫ್ರೆಂಡ್ಸ್. ನೆಕ್ಸ್ಟ್ ಟೈಮಿನ ನಾವು ಬರೀ ಸ್ವಲ್ಪ ನೀರು ಹಾಕಿ ಒರೆಸ್ಕೊಂಡ್ಬಿಟ್ರೆ ಅಷ್ಟೇ ಸಾಕು ನೋಡ್ರಿ. ಇದಕ್ಕೇನು ಅದು ಇದು ಹಸ್ತಿಕ್ಕೋದು, ಎಕ್ಕರ್ದಾಟ ಮಾಡೋದು, ನೀವೇನೋ ಎಣ್ಣೆ ಹಚ್ಚಿದ್ದು ಜಿಡ್ಡು ಇರುತ್ತಲ್ಲ, ನೀವು ಜಾಸ್ತಿ ಸಾಬೂನು ಹಚ್ತಿಕ್ದಂಗೆಲ್ಲ ಕೈಗೆಲ್ಲ ಒಂಥರ ಜಿಗಿ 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 ಅನ್ನಂಗೆ ಆಗ್ಬಿಡ್ತೈತ್ರಿ. ಈ ಥರ ನಾನು ಮಾಡ್ತೀನಿ ನೋಡಿರಿ ಫ್ರೆಂಡ್ಸ. ಇದು ಸೈಡ್ದೆಲ್ಲ ಈಗ ಕೈಯಾಗರಿ ಭಾಳ ಬಿಸಿ ಅಂತ ಅನ್ಸಕತ್ತೈತ್ರಿ ನೋಡಿರಿ, ಕ್ಲೀನಾಗಿ ಹೋಗ್ಬಿಡ್ತೈತಿ ನೋಡಿರಿ ಫ್ರೆಂಡ್ಸ್. ಈ ಥರ ಎಲ್ಲ ಮಾಡ್ಕೊಂಡ್ಬಿಟ್ಟಪ್ಪ ಅಂದ್ರೆ ಎಣ್ಣೆ ಜಿಡ್ಡು ಅನ್ನೋದೇ ಇರೋದೇ ಇಲ್ಲ. ಒಂದು ಸರಿ ನೀವು ಹಿಂಗತ್ತೆ ಮಾಡಿ ನೋಡಿರಿ. ನಾ ಇದು ಏನು ತೊಳೆಯಲ್ರಿ, ಇದೆಲ್ಲ ಈಗ ಇದು ಬಂದ್ ಮಾಡಿಬಿಡ್ತೀನಿ. ಇದು ಆರಿದ ಮ್ಯಾಗ ಏನೈತಿ ಒಂದು ಇದ್ರೊಳಗೆ ಹಾಕಿ ಇಟ್ಟುಬಿಡ್ತೀನಿ ರೀ. ಓಕೆ ಫ್ರೆಂಡ್ಸ, ಇನ್ನೂ ಅಡುಗೆ ಅದೆಲ್ಲನೂ ಕೂಡ ಮಾಡೋದೈತಿ. ಸ್ನಾನ ಮಾಡ್ತೀನಿ ರೀ ಸದ್ಯಕ್ಕೆ. ಫುಲ್ ನೋಡಿರಿ, ಈ ಬೆವ್ರಿಗೆ ಒಂಥರ ತಲೆ ತಿಂಡಿಟ್ಟಂಗೆ ಅಂತ ನಂಗೆ ಅನ್ಸ್ಬಿಡ್ತೈತ್ರಿ. ಇಷ್ಟೆಲ್ಲ ಬೆವ್ತ್ರೂ ಕೂದಲು ಎಷ್ಟು ಸ್ವಲ್ಪ ನನಗೆ ಉದುರು ಉದುರದಂಗೆ ಅಂತ ಫೀಲ್ ಕೊಡತೈತೆ ನೋಡ್ರಿ. ಕ್ಲಿಪ್ ಅಂಕರು ಎಲ್ಲೆಲ್ಲಿ ಇಡ್ತೀನಿ ಏನ, ನಾನೇ ಎಲ್ಲಾರು ತೆಗೆದಿಟ್ಬಿಡ್ತೀನಿ, ಒಳ್ಳೆ ಹುಡ್ಕ್ಯಾಡ್ಕೊಂತ ಕುಂಡಿರ್ತೀನಿ. ಹಿಂಗತ್ತೆ ನನ್ನ ಕೆಲಸ ನೋಡ್ರಿ ಫ್ರೆಂಡ್ಸ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸಿತ್ತು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಮಂದಿ ಮಕ್ಕಳು ಭಾಳ ಇರುವಂಥ ಮನೆಗೆ ಸೊಸೆಯಾಗಿ ಬಂದೀನಿ, ಅಕ್ಕ ತಂಗಿಯರು ಭಾಳ ಇರುವಂಥ ಮನೆಗೆ ಮಗಳಾಗಿ ಬಂದೀನಿ. ಅಲ್ಲಿ ಅಲ್ಲಿ ಥರ ಇರ್ತೀನಿ, ಇಲ್ಲಿ ಬಂದ್ರೆ ಇಲ್ಲಿ ಥರ ಇರ್ತೀನಿ. ಸೊ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಲೈಫ್ ಹೆಂಗಿರ್ತಪ್ಪ ಅಂತಂದ್ರೆ ಎಲ್ಲಿ ಹೆಂಗೆ ಜೀವನ ಇರ್ತೈತಿ ಅಲ್ಲಿ ನಾವು ಹೊಂದ್ಕೊಂಡು ಬಿಡ್ತೀವಿ ನೋಡ್ರಿ ಫ್ರೆಂಡ್ಸ. ಬಟ್ ನಮ್ಮ ಥರ ಈಗ ಸ್ವಲ್ಪ ಹೊಂದ್ಕೊಳ್ಳುವಂಥ ಹೆಣ್ಮಕ್ಳು ಕಡಿಮೆ ಈಗಿನ ಕಾಲದೊಳಗೆ. ಆದ್ರೂ ಈಗ ಯಾರ್ಯಾರ ಜೀವನ ಹೆಂಗೆ ಹೆಂಗೆ ಇರ್ತದ ಅವ್ರವ್ರಿಗೆ ಗೊತ್ತಿರ್ತೈತಿ. ಎಲ್ಲರ ಜೀವನ ಅವ್ರವ್ರಿಗೆ ಮುಖ್ಯ ಇರ್ತೈತಿ. ಯಾರ ಜೀವನ ಏರು ಇಳಿತಾ ಬರ್ತಾವೆ ಲೈಫ್ನೊಳಗೆ. ಆದರೆ ಇನ್ನೊಬ್ರದ್ದು ನೋಡಿ ನಾವು ಯಾರಿಗೂ ಕೀಳೆರ್ಮೆಯಿಂದ ಒಟ್ಟ ಮಾತಾಡೋಕೆ ಹೋಗ್ಬಾರ್ದು ನೋಡ್ರಿ. ನಿಂದೇನು ಬಲ ಬಿಡು, ನಿನ್ಕಿನ್ನ ನನಗೆ ಕಷ್ಟ ಹೆಚ್ಚೈತಿ, ಈ ಥರ ಎಲ್ಲ ಯಾರು ಮಾತಾಡೋಕೆ ಹೋಗ್ಬೇಡ್ರಿ. ನಿನ್ಕಿನ್ನ ನನಗೆ ಕಷ್ಟ ಹೆಚ್ಚೈತಿ ಅಂದ್ರೆ ದೇವ್ರು ಹೆಚ್ಚಿಗೆನೇ ಮಾಡ್ಕೊತ ಹೋಗ್ತಾನ. ನಾವು ಯಾರ್ದು ನೋಡಿ ಕಂಪೇರ್ ಮಾಡೋದು ಬೇಡ. ನಮ್ಮ ಲೈಫ ನಮ್ಗಷ್ಟೇ ಬಿಟ್ಟು ಕೊಟ್ಟಿರುವಂಥದ್ದು. ಇನ್ನು ನಮ್ಗೆ ಒಳ್ಳೆ ಪಾಸಿಟಿವ್ ಆಗಿರುವಂಥದ್ದನ್ನು ನಾವು ಕಂಪೇರ್ ಮಾಡ್ಕೋಬೇಕು. ಈಗ ನಮ್ಕಿನ್ನ ಒಳ್ಳೆ ಸ್ಥಿತಿಯೊಳಗದಾರ, ನಮ್ಕಿನ್ನ ಒಳ್ಳೆ ಎಜುಕೇಷನ್ ಪಡ್ಕೊಂಡಾರ, ನಮ್ಕಿನ್ನ ಒಂದು ಒಳ್ಳೆ ಉತ್ತಮ ಜೀವನ ಮಾಡಕತ್ತಾರ, ಈ ಥರದ್ದೆಲ್ಲ ಇನ್ನೊಬ್ರು ನೋಡಿ ಆ ಥರ ಕಂಪೇರ್ ಮಾಡ್ಕೋರಿ. ಅದ್ರ ಕಷ್ಟಗಳನ್ನ ನೋಡಿದ ಬತ್ತು ನಿಮ್ಮನ್ನು ಕಂಪೇರ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಸೊ ಅದು ನಮಗೆ ಹೆಚ್ಚಿಗೆನೇ ಆಗ್ಬಿಡ್ತೈತಿ, ಕಡಿಮೆ ಆಗಂಗಿಲ್ಲ. ಪಾಸಿಟಿವ್ ಆಗಿ ಥಿಂಕ್ ಮಾಡಿರಿ ಆದಷ್ಟು. ಅವ್ರು ನೋಡಿ ಅಯ್ಯೋ ಅವ್ರದ್ದೇನು ಕಷ್ಟನೇ ಇಲ್ಲ, ಅವ್ರಕಿನ್ನ ನಮ್ಮದು ಹೆಚ್ಚ ಅಂತಂದ್ರೆ ಅದು ಹೆಚ್ಚಿಗೆನೇ ಹಾಕೋತಾನೆ ಹೋಗ್ತೈತಿ. ಹಾಗಾಗಿ ಕಮೆಂಟ್ನಾಗ ಆಗಿರ್ಬೋದು, ಇಡೀ ಯಾರ ಜೊತೆಗಾರ ಶೇರ್ ಮಾಡ್ಕೊಳತ್ನಾಗ ಆಗಿರ್ಬೋದು, ನೀವು ಯಾರಿಗೆ ಅನ್ನಕ್ಕೆ ಹೋಗ್ಬೇಡ್ರಿ, ಮತ್ತು ಯಾರ ಕಡೆಯಿಂದನೂ ಅನ್ಸ್ಕೊಳಕ್ಕೂ ಹೋಗ್ಬೇಡ್ರಿ. ಯಾಕಂದ್ರೆ ಈಗಿರೋದು ಆಯುಷ್ಯ ಒಂದು 60-70 ತಲೆ ಹೊಡೆದು ಹೋಯ್ತು. ಅಷ್ಟನ್ನು ಯಾರು ಬದುಕ್ತಾರೋ ಇಲ್ಲೋ ಗೊತ್ತಿಲ್ಲ. ಇರೋಷ್ಟು ದಿನ ನಕ್ಕೋತ ಇರ್ಬೇಕಂತ ಒಂದೊಂದು ಸರಿ ನಿಮಗೆ ಹೇಳಿರ್ತೀನಿ. ನನಗೆ ಏನೋ ಒಂದೊಂದು ಸರಿ ಏನೋ ಆದಾಗ ಇಡೀ ದಿನ ಮೂಡ್ ಆಫ್ ಆದಂಗೆ ಆಗ್ಬಿಡ್ತೈತಿ. ಆದ್ರೆ ಹೇಳೋರ್ಗೆ ಅಳ್ರಿ, ಚಿಂತೆ ಮಾಡ್ರಿ ಅಂತ ಯಾರು ಹೇಳಕ್ಕೆ ಹೋಗಲ್ಲ. ಒಳ್ಳೇದಾಗುತ್ತಾ, ಆರಾಮಾಗಿರಿ, ಕೂಲಾಗಿರಿ, ಇನ್ನು ಬರುವಂಥ ದಿನಗಳು ಚಲೋ ಇರ್ತಾವಂತಲೇ ಪಾಸಿಟಿವ್ ಆಗಿನೇ ಹೇಳ್ಬೇಕಾಗ್ತದೆ. ಯಾಕಂದ್ರೆ ನಗರ್ ಕೂಡ ಎಲ್ಲರೂ ನಗ್ತಾರ, ಅಳೋರು ಕೂಡ ಯಾರೂ ಅಳಂಗಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಇನ್ನೊಂದು, ಕೆಲವು ಹೆಣ್ಮಕ್ಳು ಇಂಡಿಪೆಂಡೆಂಟಾಗಿ ಬದುಕ್ತಾರೆ, ಫಿನಾನ್ಸಿಯಲಿ ಇರ್ಬೋದು, ಎಲ್ಲ ರೀತಿಯಿಂದನೂ ಕೂಡ. ಆದ್ರೆ ಒಂದೊಂದು ಸರಿಗೆ ಗಂಡ ಜೊತೆಗಿದ್ರೂ ಕೂಡ ಗಂಡನ ಸಪೋರ್ಟ್ ಸಿಗದೇ ಇರುವಂಥ ಎಷ್ಟೋ ಹೆಣ್ಮಕ್ಳು ಕೂಡ ನಮ್ಮ ಸಮಾಜದೊಳಗೆ ಅದಾರ. ಅದ್ರಾಗ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇರಲಿ, ಶ್ರೀಮಂತರಿರಲಿ, ಬಡವ್ರು ಇರಲಿ, ಯಾರೇ ಇರಲ್ಲಕ್ಕ, ಅದು ಏರಿಳಿತನ ಲೆಕ್ಕ ಹಾಕಕ್ಕೆ ಹೋಗ್ಬಾರ್ದು. ಸೊ ಗಂಡ ಜೊತೆಗಿದ್ರೂ ಗಂಡನ ಸಪೋರ್ಟು ಸಿಗದೇನೆ ಹೆಣ್ಮಕ್ಳು ಎಷ್ಟೊಂದು ನರಳಾಡ್ತಿರ್ತಾರೆ, ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಿರ್ತಾರೆ. ಎಷ್ಟೋ ನೋವುಗಳು ಇರ್ತಾವೆ, ಹೇಳ್ಕೊಳಕ್ಕೆ ಸಾಧ್ಯ ಆಗಂಗಿಲ್ಲ. ಹೇಳ್ಕೊಬೇಕಂದ್ರೆ ಅದನ್ನು ಯಾವ ಥರ ಇರೋದನ್ನು ಇರೋ ಥರನೇ ಹೇಳ್ಕೊಳಕ್ಕೂ ಕೆಲವು ಹೆಣ್ಮಕ್ಳಿಗೆ ಬರಂಗಿಲ್ಲ. ಆದ್ರೆ ಒಬ್ಬೊಬ್ರು ಹೆಣ್ಮಕ್ಳು ಹೆಂಗೆ ನೋಡ್ರಿ, ಅವ್ರು ಭಾಳ ಚಲೋ ಇರ್ತಾರೆ, ಆದ್ರೂ ಇಲ್ಲಿ ನಾಲ್ಕಣೆ ಇದ್ದದನ್ನು 1 ರೂಪಾಯಿ ಮಾಡಿ ಹಂಗಾತು ಹಿಂಗಾತು ಅಂತ ಎಷ್ಟು ಸತ್ಯದ ತಲೆ ಮ್ಯಾಗ ಹೊಡೆದಂಗೆ ಸುಳ್ಳು ಮಾತಾಡ್ತಿರ್ತಾರೆ. ಆ ಥರದ್ದೆಲ್ಲ ಮಂದಿ ಕೆಲವು ಜನ ಅದಾರ. ಬಟ್ ಅಂಥವ್ರು ನೋಡಿ ನಾವು ಕಲಿಯೋದು ಬ್ಯಾಡ್ರಿ. ಏನು ರಿಯಾಲಿಟಿ ಐತು, ಒಟ್ಟು ನಮ್ಮದು ಜೀವನಾನ ನಾವು ಬದುಕಿಬಿಡ್ಬೇಕು. ನಮ್ಗೆ ಹೆಂಗೆ ತಿಳಿತೈತಿ ನಾವು ಹಂಗೆ ಮಾಡ್ಕೊತ ಹೋಗ್ಬೇಕು. ತಿಳಿಲಾರ್ದಂಥದ್ದು ವಿಷಯ ಐತಪ್ಪ ಅಂದ್ರೆ ಯಾರೋ ಒಬ್ರು ಹಿರಿಯರಾದವರು, ಶಾಣೆ ಇದ್ದವರು, ನಮ್ಗೆ ಮನ್ಸಿಗೆ ಹತ್ತಿರ ಆದವ್ರ ಜೊತೆ ಏನಾದರೂ ಒಂದು ಸ್ವಲ್ಪ ಕಷ್ಟಗಳನ್ನ ಹೇಳ್ಕೊಂಡು ಆದ್ರೆ ಅದ್ರ ಜೊತೆ ಪರಿಹಾರ ಸಿಕ್ಕರೆ ಒಳ್ಳೆಯದು. ಸಿಗದೇ ಇದ್ರೂ ಕೂಡ ಒಂದು ಏನೋ ಒಬ್ರ ಹತ್ರ ಹೇಳ್ಕೊಂಡು ನನ್ನ ಒಂದು ಸಮಾಧಾನ ಆದರೂ ಕೂಡ ಇದ್ದೇ ಇರ್ತೈತಿ. ಯಾವ ಹೆಣ್ಮಕ್ಳು ಕೂಡ ಯಾವುದಕ್ಕೂ ಕೂಡ ಕೆಲವು ಸಂದರ್ಭದೊಳಗೆ ಕೂಗಕ್ಕೆ ಹೋಗ್ಬೇಡ್ರಿ. ಏನೇ ಬಂದ್ರೂ ಕೂಡ ಅದನ್ನು ಬಾಜುಕ್ ಸರಿಸಿ ಮುಂದೆ ಹೋಗ್ತಾ ಇರ್ರಿ. ಎಲ್ಲರಿಗೂ ಆ ದೇವರು ಆ ಶಕ್ತಿಯನ್ನು ಕೊಡಲಿ. ಎಲ್ಲ ಇದ್ದವ್ರಿಗೂ ಈಗ ನಾವು ಒಮ್ಮೆ ಅನ್ಕೋತೀವಿ ನಮ್ಗೆ ಅಣ್ತಂಬ್ರಿಲ್ಲ, ನಮ್ಮ ಕಷ್ಟ ಕೇಳೋರಿಲ್ಲ ಅಂತ ಒಮ್ಮೆ ಅನ್ಕೊಂಡ್ಬಿಡ್ತೀವಿ. ಅಣ್ತಂಬ್ರು ಇದ್ರೂ, ಒಳ್ಳೆ ತಂದೆ ತಾಯಿ ಇದ್ರೂ ಹೆಣ್ಮಕ್ಳಿಗೆ ಕೆಲವು ಸಂದರ್ಭದೊಳಗೆ ಅಸಹಾಯಕರಾಗಿಬಿಡ್ತಾರೆ, ಯಾರ ಸಹಾಯನೂ ಸಿಗಂಗಿಲ್ಲ. ಅಷ್ಟೆಲ್ಲ ಇದ್ರೂ ಹೇಳ್ಕೊಳಕ್ಕೂ ಒಂದೊಂದು ಸರಿ ಸಂದರ್ಭ ಮತ್ತು ಧೈರ್ಯ ಇರ್ತಿರಂಗಿಲ್ಲ. ಅಂಥ ಹೆಣ್ಮಕ್ಳು ವಿಡಿಯೋ ನೋಡಕತ್ತಿದ್ರಪ್ಪ ಅಂತಂದ್ರೆ ಒಂದೇ ಮಾತು ಹೇಳ್ತೀನಿ, ಒಂದಷ್ಟು ಸಮಯದೊಳಗೆ ನಾನು ಕೂಡ ಸಿಂಗಲ್ ಥರ, ಜೊತೆಗಾರ ಇದ್ರೂ ಸಿಂಗಲ್ ಥರ ಒಂದೊಂದು ವಿಷಯಗಳನ್ನ, ಒಂದೊಂದು ದೊಡ್ಡ ದೊಡ್ಡ ಪ್ರಾಬ್ಲಮ್ಸ್ಗಳನ್ನ ನಾನು ಸಾಲ್ವ್ ಮಾಡ್ಕೊಂಡಿದ್ದೀನಿ. ಯಜಮಾನ್ರು ಇದ್ರೂ ಮತ್ತು ಅವ್ರ ಸಪೋರ್ಟು ಒಂದೊಂದು ಟೈಮ್ದಾಗ ಸಿಗಂಗಿಲ್ಲ. ಅದನ್ನ ಎಕ್ಸ್ಪೆಕ್ಟೂ ಒಂದೊಂದು ಸರಿ ಮಾಡೋಕೆ ಹೋಗ್ಬಾರ್ದು. ನಿಜ, ಇವಾಗ ನಮ್ಮ ಜೊತೆಗೆ ಇರ್ತಾರ, ನಮ್ಮ ಕಷ್ಟ ನಷ್ಟಗಳಿಗೆಲ್ಲ ಅವರು ಭಾಗಿಯಾಗ್ತಾರ, ಅದು ಅನ್ಕೊಳೋದು ಸಹಜ. ಆದ್ರೆ ವಾಸ್ತವನೇ ಬೇರೆ ಇರ್ತೈತಿ. ಅದನ್ನು ಒಪ್ಕೊಂಡು ನಮ್ಮನ್ನು ನಾವು ಕಾಯ್ಕನ ಬಿಡಕ್ಕೆ ಹೋಗ್ಬಾರ್ದು. ನಾನು ನಿಜ ಹೇಳ್ತೀನಿ, ಯೂಟ್ಯೂಬ್ ಮಾಡಿದ್ಮ್ಯಾಗ ಎಷ್ಟೋ ನನಗೆ ಧೈರ್ಯ ಬಂದೈತಿ, ಎಷ್ಟೋ ನನಗೆ ಒಂದಷ್ಟು ವಿಚಾರಗಳನ್ನ ನಾನು ನೆಗ್ಲೆಕ್ಟ್ ಮಾಡಿಬಿಡ್ತೀನಿ. ಖಾಲಿ ಇದ್ದಾಗ ನನಗೆ ಒಳ್ಳೆ ಮುಳ್ಳೆ ಒಳ್ಳೆ ಮುಳ್ಳೆ ಅವೇ ನೆನಪಾಗ್ಬಿಡ್ತಿದ್ವು. ಆದ್ರೆ ಈಗ ಆ ಥರದ್ದು ಏನೂ ಇಲ್ಲ ನೋಡ್ರಿ ಫ್ರೆಂಡ್ಸ್. ಕೆಲವು ಸಂದರ್ಭದೊಳಗೆ ಬರ್ತಾವು, ಇಲ್ಲ ಅನ್ನಂಗಿಲ್ಲ. ಏನೋ ಒಂದು ಗುಡ್ಡನೇ ಕಳಚಿ ತಲೆ ಮೇಲೆ ಬಿದ್ದಂಗೆ ಅನ್ನಂಗೆ ಅಂತ ಅನಿಸ್ಬಿಡ್ತೈತಿ ಅವತ್ತಿನ ದಿನ. ಮತ್ತು ನೆಕ್ಸ್ಟ್ ಡೇ ಅದು ಏನೋ ಬೇರೆ ಒಳ್ಳೆ ರೀತಿಯೇ ಆದಂಗೆ ಆಗ್ಬಿಟ್ಟಿರ್ತೈತಿ. ಸೊ ಈ 2 ತಿಂಗಳಿಂದ ನನಗೂ ಭಾಳ ಅಂದ್ರೆ ಭಾಳ ಸಮಸ್ಯೆಗಳು ಬಂದು ಹೋದವು. ನಾನು ಹೇಳ್ಕೊತೀನಿ ಅಂದರೂ ಏನೂ ಜಾಸ್ತಿಯಾಗಿ ಹೇಳ್ಕೊಳಕ್ಕೆ ಆಗಂಗಿಲ್ಲ, ಎಷ್ಟೋ ಇರ್ತಾವೆ, ಹೇಳೋಕ್ಕಾಗಲ್ಲ. ಮತ್ತು ಹಂಗಾಗಿ ಇನ್ನೊಂದು ಏನಪ್ಪ ಅಂದ್ರೆ, ಒಬ್ಬ ಸಿಸ್ಟರು ಕಮೆಂಟ್ ಮಾಡಿದ್ರು, ವ್ಯೂಸ್ಗೋಸ್ಕರ ಹಳೇದನ್ನೆಲ್ಲ ಹೇಳ್ತಾ ಇದ್ದೀರೇನ್ರಿ ಅಂತೇಳಿ. ನನಗೆ ವ್ಯೂಸ್ಗೋಸ್ಕರ ಹೇಳ್ಕೊಬೇಕಪ್ಪ ಅಂದ್ರೆ ದಿನ ಒಂದೊಂದು ಕಂಟೆಂಟ್ ಸಿಗ್ತಾವೆ, ವೀಡಿಯೋಗಳು ವೈರಲೂ ಆಗ್ತಾವೆ, ನೋಡುವಂಥ ವ್ಯೂವರ್ಸ್ಗೂ ಕೂಡ ನಮ್ಮ ಕಷ್ಟಗಳನ್ನ ಕೇಳೋಕೆ ಭಾಳ ಇಂಟ್ರೆಸ್ಟ್ ಇರ್ತೈತಿ ಕೆಲವರಿಗೆ, ಎಲ್ಲರಿಗೆ ಅಂತಲ್ಲ. ವಿಡಿಯೋಗಳು ಫುಲ್ ವೈರಲ್ ಆಗ್ತಾವೆ. ಬಟ್ ಆ ಥರದ ವ್ಯೂಸ್ಗೋಸ್ಕರ ನನಗೆ ಹೇಳ್ಕೊಬೇಕಂದ್ರೆ ನಂಗೆ ದಿನ ಒಂದು ಎರಡೆರಡು ವೀಡಿಯೋ ಮಾಡ್ಬೋದು ನಾನು. ಬಟ್ ನನಗೆ ಅದು ಬೇಕಾಗಿಲ್ಲ. ಏನಿರುತ್ತೋ ಅದು ಹಿಂದಿಂದನ್ನ ಹೇಳ್ಕೊಂಡ್ರೆ ಮುಂದಿನವರಿಗೆ, ನೀವು ನೋಡೋರಿಗೆ ಒಂದು ಏನಾದರೂ ಒಂದು ವಿಷಯ ಕೊಟ್ಟಂಗೆ ಆಗುತ್ತೆ ಅಂತೇಳಿ ಅಷ್ಟೇ ಹೇಳ್ಕೊತೀನಿ. ಯಾಕಂದ್ರೆ ಅದರಿಂದ ಈಗ ಯಾರಿಗೂ ಏನೂ ಪ್ರಾಬ್ಲಮ್ ಇಲ್ಲ. ನನ್ನ ಅನುಭವ ಅಂತೇಳಿ ನಾನು ಒಂದು ಮಾತು ಹೇಳ್ತೀನಿ ಅಷ್ಟೇ. ಅದನ್ನು ಬಿಟ್ಟರೆ ಮತ್ತೆ ವ್ಯೂಸ್ಗೋಸ್ಕರ ಹಂಗೆ ಹಿಂಗೆ ಅಂತಿಲ್ಲ. ಒಂದೊಂದು ಟೈಮ್ದೊಳಗೆ ಮತ್ತು ನಾವು ಯೂಟ್ಯೂಬ್ ಮಾಡ್ತೀವಿ, ನಮಗೂ ಒಂದು ಕಂಟೆಂಟ್ ಬೇಕು, ನಮಗೊಂದು ಮಾತಾಡೋಕ್ಕೂ ಒಂದು ವಿಷಯ ಬೇಕು, ಹಾಗಾಗಿ ಮಾತಾಡ್ತಿರ್ತೀವಿ. ನಾನೇ ಅಂತಲ್ಲ, ಯಾವುದೇ ಒಬ್ಬ ಕಂಟೆಂಟ್ ಕ್ರಿಯೇಟರ್ ಇರ್ಬೋದು, ಅವರಿಗೆ ಒಂದು ಕಂಟೆಂಟ್ ಬೇಕಾಗಿರ್ತೈತಿ. ಸೊ ನಾವು ನಮ್ಮದನ್ನೇ ಹೇಳ್ಕೊತೀವಿ, ಇನ್ನೊಬ್ರದ್ದು ಹೇಳ್ಕೊಳಲ್ಲ. ಮತ್ತು ಬೇರೆ ಬೇರೆ ಚಾನಲ್ಗಳ್ದೆಲ್ಲ ತಮ್ಮದು ಇರಂಗಿಲ್ಲ, ಇನ್ನೊಬ್ರದ್ದು ಕಂಟೆಂಟ್ ಇಟ್ಕೊಂಡೇ ಅವ್ರು ಬದುಕ್ತಿರ್ತಾರೆ. ಈ ಅನಿವಾರ್ಯ, ಏನು ಮಾಡೋಕ್ಕಾಗಂಗಿಲ್ಲ ರೀ, ಮಾಡಲೇಬೇಕು, ಮುಂದೆ ನಡೀತಾನೆ ಇರಬೇಕು, ಇಷ್ಟೇ ಅಂತ ಹೇಳಕ್ಕೆ ಇದು ಮಾಡ್ತೀನಿ. ಎಲ್ಲರನ್ನೂ ಹಚ್ಕೊಂಡು ಹೊಂದ್ಕೊಂಡು ನಮ್ಮವರು ತಮ್ಮವರು ಅಂತೇಳಿ ನಡ್ಕೊಂಡು ಇವತ್ತಿನವರೆಗೂ ಹೌದು ಅನ್ಸ್ಕೊಂಡು ಜೀವನ ಮಾಡೋದು ಭಾಳ ಟೈಮ್ ಹಿಡಿತೈತ್ರಿ. ಅಲ್ಲಿ ಅನ್ಸ್ಕೊಳೋದಕ್ಕೆ ಟೈಮ್ ಭಾಳ ಹಿಡಿಯೋಕೆ ಹೋಗಂಗಿಲ್ಲ. ಇಷ್ಟೇ ನೋಡ್ರಿ ಫ್ರೆಂಡ್ಸ್, ಇದನ್ನ ಹೇಳ್ತಾ ನೆಕ್ಸ್ಟ್ ಇನ್ನೊಂದು ನನ್ನ ದಿನಚರಿಯ ವ್ಲಾಗ್ದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು.